ಬಂಧನಗಳನ್ನ ದಾಟಿ ನಾವೆಲ್ಲರೂ ವಿಶ್ವ ಮಾನವರಾಗಬೇಕು.
ಅಂತ ಕೊಡುಗೆ. ಯಾಕೆಂದ್ರೆ ಸಾಹಿತ್ಯ ಕ್ಷೇತ್ರದ ಧ್ರುವತಾರೆ ಅವರು, ಧ್ರುವತಾರೆನೇ ಆಗಿದ್ರು. ಅದೇ ರೀತಿ ಅವರು ಸ್ವಾಭಿಮಾನಿ ಕೂಡ ಆಗಿದ್ರು. ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಅವ್ರದ್ದು ಕಥೆಗಳಾಗ್ಬೋದು, ಕಾದಂಬರಿಗಳಾಗ್ಬೋದು, ಕವನಗಳಾಗ್ಬೋದು, ಸೊ ಅದೆಲ್ಲ ಆ, ತಮ್ಮ ಮೇಲಿದ್ರೆ ಬೀಳಂದ್ರೆ ಬೀಳ ಚಾನ್ಸ್ ಇರೋದಿಲ್ಲ. ಸೊ ಅದರಿಂದ ಎಲ್ಲ ತಾವು ನಾವೆಲ್ಲ ಮನುಷ್ಯರಿಗೂ ಬಹಳ ವ್ಯತ್ಯಾಸ ಇದೆ ನನ್ನ ಅರ್ಥದಲ್ಲಿ. ಜ್ಞಾನ ಮತ್ತು ಅಜ್ಞಾನಕ್ಕೆ ವ್ಯತ್ಯಾಸ ಇದೆ. ಜ್ಞಾನ ಜ್ಞಾನಿ ಅಂದ್ರೆ ಯಾರು? ಜ್ಞಾನವಂತರು ಪ್ರಪಂಚದಲ್ಲಿ ಯಾರು ಇಲ್ಲ. ಅವ್ರು ಹೇಳಿದ್ದೇ ಸರಿ, ಅವ್ರು ಮಾಡಿದ್ದೇ ಸರಿ. ಬೇರೆ ಮೊದಲು ಭಾರತದ ಎಕ್ಸ್ಪೋರ್ಟ್ ಎಷ್ಟಿತ್ತು ಡಿಫೆನ್ಸ್ ಸೆಕ್ಟರ್? ಮೇ ಬಿ ಒಂದು ಆರು ಸಾವಿರ ಕೋಟಿ ಅಂತ ಹೇಳ್ತಾರೆ. ಈ ವರ್ಷ ಮೂವತ್ತು ನಲವತ್ತು ಸಾವಿರ ಕೋಟಿಗೆ ಅದು ಏರಿಕೆಯಾಗಿದೆ. ಇದು ಭವಿಷ್ಯದಲ್ಲಿ ಒಂದು ಲಕ್ಷ ಕೋಟಿಯನ್ನು ತಲುಪಲಿದೆ ಅಂತ ಒಂದು ಎಸ್ಟಿಮೇಟ್ ಹೇಳುತ್ತೆ. ಅದರಿಂದ ಇವತ್ತು ಭಾರತ ರಕ್ಷಣಾ ವ್ಯವಸ್ಥೆಯಲ್ಲಿ ಆ, ಬಹಳ ಒಂದು ದೊಡ್ಡ ಮೈಲಿಗಲ್ಲನ್ನು ಸಾಧಿಸಿದೆ. ಇದಕ್ಕೆಲ್ಲ ಕಾರಣ ಅಂದ್ರೆ
ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗೆಯೇ ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಹಾಗೆ ಲೈಕ್ ಮಾಡಿ. ಹಾಗೆಯೇ ಇನ್ನು ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ.
ಬಂಧನಗಳನ್ನ ದಾಟಿ ನಾವೆಲ್ಲರೂ ವಿಶ್ವ ಮಾನವರಾಗಬೇಕು. ಜಗತ್ತಿಗೆ ಕೊಟ್ಟವರು ರಾಷ್ಟ್ರಕವಿ ಕುವೆಂಪು ಅವರು. ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಈ ದಿನದ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆ ಆಗ್ತಾ ಆಸ್ಪತ್ರೆಗೆ ನಡ್ಕೊಂಡು ಕರ್ಕೊಂಡು ಹೋಗಿರ್ತಾರೆ. ಆ ಒಂದು ಘಟನೆಯಿಂದ ಮನನೊಂದು ನಾನು ಒಬ್ಬ ವೈದ್ಯನಾಗಬೇಕು ಅನ್ನುವಂತಹ ಆಸೆಯನ್ನ ಹೊತ್ತು ತನ್ನ ಪರಿಶ್ರಮದ ಓದಿನಿಂದ ತಮ್ಮ ಕನಸನ್ನ ಈಡೇರಿಸಿಕೊಂಡಂತಹ ಜಯದೇವ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿ ಸಂಸ್ಥೆಯ ನಿರ್ದೇಶಕರಾಗಿ ಜಯದೇವ
ಅಂತ ಕೊಡುಗೆ. ಯಾಕೆಂದ್ರೆ ಸಾಹಿತ್ಯ ಕ್ಷೇತ್ರದ ಧ್ರುವತಾರೆ ಅವರು, ಧ್ರುವತಾರೆನೇ ಆಗಿದ್ರು. ಅದೇ ರೀತಿ ಅವರು ಸ್ವಾಭಿಮಾನಿ ಕೂಡ ಆಗಿದ್ರು. ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಅವ್ರದ್ದು ಕತೆಗಳಾಗ್ಬೋದು, ಕಾದಂಬರಿಗಳಾಗ್ಬೋದು, ಕವನಗಳಾಗ್ಬೋದು, ಸೊ ಅದೆಲ್ಲ ಆ, ತಮ್ಮೆಲ್ಲರಿಗೂ ಗೊತ್ತಿದೆ. ಇನ್ಫ್ಯಾಕ್ಟ್ ನನಗೆ ಬಹಳ ಖುಷಿ ಆಯಿತು. ನಾಡಗೀತೆ ಆಡಬೇಕಾದ್ರೆ ಇಲ್ಲಿ ಆ, ನಾಡ ಆಡ್ತಾ ಇದ್ರು.
ಸೊ ನಾವು ಯಾವಾಗಲೂ ಏನು ಹೇಳ್ತೀವಿ, ಮೇಲಿದ್ದವರು ಮಾತ್ರ ಗಣ್ಯ ವ್ಯಕ್ತಿಗಳು, ಕೆಳಗಿದ್ದವರು ಮಾತ್ರ ಸಭಿಕರು ಅಂತ ಹೇಳ್ತೀವಿ. ಆದರೆ ನನ್ನ ಅರ್ಥದಲ್ಲಿ ನೋಡಿ, ಮೇಲಿದ್ರೆ ಬೀಳದ್ರೆ ಬೀಳೋ ಚಾನ್ಸ್ ಇರೋದಿಲ್ಲ. ಸೊ ಅದರಿಂದ ಎಲ್ಲ ತಾವು ನಾವೆಲ್ಲರೂ ಸೇರಿ ಗಣ್ಯ ವ್ಯಕ್ತಿಗಳೇ ಅಂತ ನನ್ನ ಭಾವನೆ. ಸೊ ಆ ರೀತಿ ನಾವು ಮಾತಾಡಬೇಕು. ಹಾಗೆಯೇ ಕುವೆಂಪು ಅವರು ವಿಶ್ವಮಾನವ ಸಂದೇಶವನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಏನು ಏನು ವಿಶ್ವಮಾನವ ಅಂದರೆ ನಾವು ಭಾರತ ದೇಶದಲ್ಲಿ ಎಷ್ಟು ಜನಸಂಖ್ಯೆ ಇದ್ದೇವೆ? ಭಾರತ ದೇಶದಲ್ಲಿ ನಾವು ನೂರ ನಲವತ್ತು ಕೋಟಿ, ನೂರ ನಲವತ್ತೆರಡು, we have taken ahead of China. ಈ ಚೈನಾ ಹೆಸರು ಕೇಳಿದರೆ ಭಯ ಆಗುತ್ತೆ. ಸೊ ಸೊ ನೂರ ನಲವತ್ತೆರಡು ಕೋಟಿ ಜನಸಂಖ್ಯೆ ಇದ್ದೇವೆ. ಆದರೆ ಮನುಷ್ಯರೆಷ್ಟಿದ್ದೇವೆ? ಜನರಿಗೂ ಮನುಷ್ಯರಿಗೂ ಬಹಳ ವ್ಯತ್ಯಾಸ ಇದೆ ನನ್ನ ಅರ್ಥದಲ್ಲಿ. ಯಾಕೆಂದರೆ ಜನರು ಅಂದರೆ ಆಯಿತು, ಒಂದು ಆಕಾರ, ಅದಕ್ಕೆ ಒಂದು ಹೃದಯ, ಅದಕ್ಕೆ ಒಂದು ಶ್ವಾಸಕೋಶ, ಒಂದು ಉಸಿರಾಡತಕ್ಕಂಥ, ನಡೆದಾಡತಕ್ಕಂಥ, ಮಾತನಾಡತಕ್ಕಂಥ ಒಂದು ವಸ್ತು. ಮನುಷ್ಯರು ಅಂದರೆ ಬೇರೆಯವರ ಬಗ್ಗೆ ಕಾಳಜಿ ಇರುವವರು, ಬೇರೆಯವರ ಕಷ್ಟ ಸುಖಗಳಲ್ಲಿ ಸಹಾಯ ಮಾಡುವವರು, ಬೇರೆಯವರ ಬಗ್ಗೆ ಮಾತ ಒಳ್ಳೆಯ ಮಾತನಾಡುವವರು, ಹಾಗೆಯೇ ಪರೋಪಕಾರಿ ಮನೋಭಾವ ಇರುವವರು. ಸೊ ಈ ರೀತಿ ಮಾನಸಿಕವಾಗಿ ಸಮತಿ ಹೋದರೆ ಭಾರತ ದೇಶದ ಜನಸಂಖ್ಯೆ ನೂರ ನಲವತ್ತೆರಡು, ಮನುಷ್ಯರ ಸಂಖ್ಯೆ ನನ್ನ ಅರ್ಥದಲ್ಲಿ ಏನು ಮ್ಯಾಕ್ಸಿಮಮ್ ಒಂದು ಮೂವತ್ತೈದು ನಲವತ್ತು ಕೋಟಿ ಇರ್ಬೋದು ಅಷ್ಟೇ. ಸುಮಾರು ಜನರಿಗೆ ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಹೇಗೆ ನಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ. ಇವತ್ತು ನಾವು ಹಲವಾರು ಪದವಿಗಳನ್ನು ಗಳಿಸ್ತಾ ಇದ್ದೀವಿ. ನನ್ನ ಅರ್ಥದಲ್ಲಿ ಇವಾಗ ಆಯಿತು, ನಾವು ಪದವಿಗಳನ್ನು ತಗೊಂತೀವಿ. ಅದರಲ್ಲಿ ಏನು ಒಂದು ಡಿಗ್ರಿ, ಸ ಒಂದು ಒಂದು ಪದವಿ, ಎರಡು ಪದವಿ, double degree, triple degree, P H D, master degree, ಏನೇನೋ ಇದೆ. ಆದರೆ ಎಲ್ಲ ಪದವೀಧರರು ಜ್ಞಾನವಂತರಲ್ಲ. ಪದವೀಧರರೇ ಬೇರೆ, ಜ್ಞಾನವಂತರೇ ಬೇರೆ. ಯಾಕೆಂದ್ರೆ ಪದವೀಧರರು ಆಗಿರ್ಬೇಕು, ಜ್ಞಾನವಂತರು ಕೂಡ ಆಗಿರ್ಬೇಕು. ನೋಡಿ, ಕೆಲವು ಕಡೆ ಕೆಲವರು ಕಡಿಮೆ ಓದಿರ್ತಾರೆ, ಡಿಗ್ರಿನೇ ಇರಲ್ಲ, ಅದ್ಭುತವಾದಂತ ಜ್ಞಾನ ಇರುತ್ತೆ. ನಾವು ವಿಜ್ಞಾನಿಗಳು ಹಾಗೆ ಆಗಿದ್ದಾರೆ. ಹಿಂದೆ ಥಾಮಸ್ ಆಲ್ವಾ ಎಡಿಸನ್ ಆಗ್ಬೋದು, ಅಥವಾ ಇವಾಗ ಹಲವಾರು ಅದೇ ರೀತಿ ಸುಮಾರು ವಿಜ್ಞಾನಿಗಳು, ಐನ್ಸ್ಟೀನ್ ಕೂಡ ಅಷ್ಟೇ. ಸೊ ಅದರಿಂದ ಪದವಿಗಳ ಜೊತೆಗೆ ಬಹಳ ಮುಖ್ಯವಾದದ್ದು ಜ್ಞಾನವನ್ನ ಸಂಪಾದಿಸಬೇಕು. ಜ್ಞಾನ ಮತ್ತು ಅಜ್ಞಾನಕ್ಕೆ ವ್ಯತ್ಯಾಸ ಇದೆ. ಜ್ಞಾನ ಜ್ಞಾನಿ ಅಂದ್ರೆ ಯಾರು? ಜ್ಞಾನಿಗಳು ಅಂದ್ರೆ ಮಾಡಿದಂತ ತಪ್ಪನ್ನ ತಿದ್ದುಕೊಂಡು ಮುಂದುವರಿಯುವವರು ಜ್ಞಾನಿಗಳು. ಮಾಡಿದ ತಪ್ಪನ್ನೇ ಸಮರ್ಥನೆ ಮಾಡಿಕೊಳ್ಳೋರು ಅಜ್ಞಾನಿಗಳು. ಸೊ ಅದರಿಂದ ನಮ್ಮ ದೇಶದಲ್ಲಿ ಜ್ಞಾನಿಗಳ ಸಂಖ್ಯೆ ಜಾಸ್ತಿ ಆಗಬೇಕು. ಕೆಲವರಿದ್ದಾರೆ.
ಅವರು ಅವ್ರ ಪ್ರಕಾರ ಅವ್ರಿಗಿಂತ ಬುದ್ಧಿವಂತರು ಪ್ರಪಂಚದಲ್ಲಿ ಯಾರೂ ಇಲ್ಲ, ಅವ್ರು ಹೇಳಿದ್ದೇ ಸರಿ, ಅವ್ರು ಮಾಡಿದ್ದೇ ಸರಿ, ಬೇರೆಯವರು ಅವ್ರಿಗಿಂತ ಚೆನ್ನಾಗಿ ಕೆಲಸ ಮಾಡಿದ್ರು ಕೂಡ ಅದನ್ನ ಒಪ್ಪೋದಿಲ್ಲ. ಸೊ ಇಂಥವ್ರು ಯಾರಪ್ಪ ಅಂದ್ರೆ ಇವರೆಲ್ಲ ಸಾಮಾಜಿಕ ಭಯೋತ್ಪಾದಕರು ಅಂತ ಹೇಳಬೇಕಾಗುತ್ತೆ. ಯಾಕೆಂದ್ರೆ ಮಾಮೂಲಿ ಈ ಭಯೋತ್ಪಾದಕರು ಯಾರೋ ಒಂದು ಐವತ್ತು ಜನ ಸಾಯಿಸ್ಬೋದು ಅಥವಾ ನೂರು ಜನ ಸಾಯಿಸ್ಬೋದು. ಈ ರೀತಿ ನಕಾರಾತ್ಮಕ ಭಾವನೆ ಯಾರಿಗಿರುತ್ತೆ, ನೆಗೆಟಿವ್ ಆಟಿಟ್ಯೂಡ್ ಅಂತ ಏನು ಹೇಳ್ತೀವಿ, ಈ ನಕಾರಾತ್ಮಕ ಭಾವನೆ ಇದ್ರೆ ಅವರು ಇಡೀ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾರೆ, ಇಡೀ ಒಂದು ಸಮಾಜವನ್ನೇ ಅವರು ಹಾಳು ಮಾಡ್ತಾರೆ, ಇಡೀ ವಾತಾವರಣನೇ ಕೂಡ ಹೇಳ್ಬೇಕಾಗುತ್ತೆ. ಎಚ್ ಎಲ್ ಮಹಾರತ್ನ ಅಂತಾನೆ ಏನು ಆಗಿದೆ ಇವಾಗ. ಸೊ ಆ ಮಹಾರತ್ನಕ್ಕೆ ಆ ಮಹಾರತ್ನಕ್ಕೆ ಇವತ್ತು ಈ ಹೆಸರು ಬರಬೇಕಾದ್ರೆ ಈ ಇದಕ್ಕೆ ತಾವೆಲ್ಲ ತುಂಬಾ ಕಷ್ಟ. ಮೊದಲು ಭಾರತದ ಎಕ್ಸ್ಪೋರ್ಟ್ ಎಷ್ಟಿತ್ತು ಡಿಫೆನ್ಸ್ ಸೆಕ್ಟರ್ ಅಲ್ಲಿ? ಮೇ ಬಿ ಒಂದು ಆರು ಸಾವಿರ ಕೋಟಿ ಅಂತ ಹೇಳ್ತಾರೆ. ಈ ವರ್ಷ ಮೂವತ್ತು ನಲವತ್ತು ಸಾವಿರ ಕೋಟಿಗೆ ಅದು ಏರಿಕೆಯಾಗಿದೆ. ಇನ್ನು ಭವಿಷ್ಯದಲ್ಲಿ ಒಂದು ಲಕ್ಷ ಕೋಟಿಯನ್ನು ತಲುಪಲಿದೆ ಅಂತ ಒಂದು ಎಸ್ಟಿಮೇಟ್ ಹೇಳುತ್ತೆ. ಅದರಿಂದ ಇವತ್ತು ಭಾರತ ರಕ್ಷಣಾ ವ್ಯವಸ್ಥೆಯಲ್ಲಿ ಬಹಳ ಒಂದು ದೊಡ್ಡ ಮೈಲಿಗಲ್ಲನ್ನು ಸಾಧಿಸಿದೆ. ಇದಕ್ಕೆಲ್ಲ ಕಾರಣ ಅಂದ್ರೆ ಇವತ್ತು ನೋಡ್ಬೋದು ನಾವು ಹಿಂದೆ ಎಲ್ಲ ಓವರ್ ಕ್ರೌಡ್ ಆದ್ರೆ ಅಯ್ಯೋ ಒಂದು ರೈಲ್ವೆ ಸ್ಟೇಷನ್ ತರ ಇದೆ ಅನ್ನೋದು. ಇವತ್ತು ಏರ್ಪೋರ್ಟ್ ಅಲ್ಲಿ ನೋಡಿದ್ರೆ ಅದೇ ರೈಲ್ವೆ ಸ್ಟೇಷನ್ ತರ ಆಗಿದೆ. ಇವತ್ತು ಏರ್ಪೋರ್ಟ್ಗಳು ರೈಲ್ವೆ ಸ್ಟೇಷನ್ ಆಗಿದೆ. ಅದಕ್ಕೆ ನಿಮ್ ಕೊಡುಗೆ ಬಹಳ ಮುಖ್ಯ ಅಂತ ನಾನು ಹೇಳ್ಬೇಕಾಗುತ್ತೆ. ಸೊ ಅದರಿಂದ ಯಾವುದೇ ಒಂದು ಸಂಸ್ಥೆ ಒಂದು ಒಳ್ಳೆಯ ಹೆಸರನ್ನು ಗಳಿಸಿದ್ರೆ ಆ ಸಂಸ್ಥೆ ಅವರು ನಮಗೆಲ್ಲ ಚೆನ್ನಾಗಿ ಗೊತ್ತು. ಸೊ ಅಂದ್ರೆ ಒಂದೇ ಹತ್ತೇ ಸೆಕೆಂಡಲ್ಲಿ ಅವ್ರು ಹೇಳಿ ಮೊದಲು ಇದೆಲ್ಲ ಆಗೋದಿಲ್ಲ, ಯಾಕೆ ಬಂದ್ ಬಂದ್ ಪದೇ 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 ಇದು ಮಾಡ್ತೀರಾ. ಸೊ ಅವರು ನಮ್ಮ ಸಂಸ್ಥೆ ಹೆಸರು ಹೇಳ್ದ ಆಮೇಲೆ ಅವ್ರನ್ನ ಚೇರ್ ಹಾಕಿ ಕೂರಿಸಿ, ಇಲ್ಲ ಇದು ಮಾಡ್ಲಿಕ್ಕೆ ಸಾಧ್ಯ, ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಅದರಿಂದ ಯಾವಾಗಲೂ ಅಷ್ಟೇ ಒಂದು ಸಂಸ್ಥೆ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಆ, ಅದರ ಏನು ಯಾವ ರೀತಿ ಸಾರ್ವಜನಿಕವಾಗಿ ಯಾವಾಗಲೂ ಅಷ್ಟೇ ನಮ್ಮ ಕೆಲಸಗಳನ್ನ ಸಮಾಜ ಯಾವಾಗಲೂ ಗೌರವಿಸುತ್ತೆ. ಅದು ನಮಗೆ ಗೊತ್ತಾಗೋದಿಲ್ಲ. ಇವಾಗ ಹನ್ನೊಂದನೇ ಇಸ್ವಿನಲ್ಲಿ ನಿವೃತ್ತಿಯಾಗಿದ್ದಾರೆ. ಆದರೆ ಹದಿಮೂರು ವರ್ಷ ಹದಿನಾಲ್ಕು ವರ್ಷ ನಂತರನೂ ಕೂಡ ನೀವೆಲ್ಲ ಅವ್ರನ್ನ ನೆನಪಿಸ್ತಾ ಇದ್ದೀರಿ ಅಂದ್ರೆ ಅವರು ಎಷ್ಟು ಒಳ್ಳೆ ಕೆಲಸ ಮಾಡಿರ್ಬೋದು ಅಂದ್ರೆ ಅದಕ್ಕೆ ಅದೇ ಸಾಕು. ಯಾರೇ ಒಬ್ಬ ವ್ಯಕ್ತಿ ನಿವೃತ್ತಿ ಆದ್ಮೇಲೆ ಅವರ ಇಲಾಖೆಯಲ್ಲಿ ಅವರ ಕ್ಷೇತ್ರದಲ್ಲಿ ಅಥವಾ ಸಮಾಜದಲ್ಲಿ ಹೆಚ್ಚು ಗೌರವ ಸಿಗ್ತಾ ಇದೆ ಆದರೆ ನಿವೃತ್ತಿ ಆದ್ಮೇಲೆ ನಾನು ಹೇಳೋದು, ಅವರು ಅವರ ಸೇವಾ ಅವಧಿಯಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಅರ್ಥ. ನಿವೃತ್ತಿ ಆದ್ಮೇಲೆ, ನಿವೃತ್ತಿ ಅಂದ್ರೆ ಅಧಿಕಾರದಲ್ಲಿದ್ದಾಗ ಗೌರವ ಸಿಗ್ತಾ ಇದೆ ಅಂದ್ರೆ ಅದು ಹೇಳಕ್ಕಾಗೋದಿಲ್ಲ. ಎಷ್ಟೋ ಸರಿ ಹೈಯರ್ ಆಫೀಸರ್ ಯಾಕಪ್ಪ ಅವ್ರನ್ನ ಮೇಲೆ ಹಾಕೊಳ್ಳೋದು ಅಂದ್ಬಿಟ್ಟು ನಮಸ್ಕಾರ ಹೊಡಿ, ಇಷ್ಟ ಇಲ್ಲದೆ ಇದ್ರೂ ನಮಸ್ಕಾರ ಹೊಡಿತಾ ಇರ್ತಾರೆ. ಆಮೇಲೆ ನಮ್ಮ ವ್ಯವಸ್ಥೆನಲ್ಲಿ ಯಾರ್ಯಾರು ಪದೇ ಪದೇ ಜಾಸ್ತಿ ನಮಸ್ಕಾರ ಹೊಡಿತಾ ಇರ್ತಾರೆ ಅವರನ್ನ ಎಚ್ಚರಿಕೆಯಿಂದ ನೋಡ್ಬೇಕು ನಾವು. ಬಹಳ ಬಹಳ ಕಷ್ಟ, ಬಹಳ ಎಚ್ಚರಿಕೆಯಿಂದ ನಾವು ನೋಡ್ಬೇಕಾಗುತ್ತೆ. ಸೊ ಹೀಗಾಗಿ ನಿಜವಾಗ್ಲೂ ಇವತ್ತು ಸಂಸ್ಥೆ ನಡುವೆ ಜಾಸ್ತಿ ಜನ ಅಲ್ಪ ಮಾನವರಾಗ್ಬಿಡ್ತಾರೆ. ಸೊ ಅವರ ಸಂದೇಶ ಏನು? ಹುಟ್ಟಿದಾಗ್ಲೂ ವಿಶ್ವಮಾನವರಾಗಿರ್ಬೇಕು, ಹೋಗುವಾಗ್ಲೂ ವಿಶ್ವಮಾನವರಾಗಿರ್ಬೇಕು. ಅಪ್ಪರ್ ಬ್ಯಾಕ್ ಬಟ್ ಹೃದಯಕ್ಕೆ ಸಂಬಂಧಪಟ್ಟದ್ದು ಸಿಂಪ್ಟಮ್ ನೋವು ಅಂದ್ರೆ ನಡೆದಾಗ ಬರಬೇಕು. ಅಪ್ಪ ಅದಕ್ಕೆ ಸ್ಟೇರ್ ಕೇಸ್ ಹತ್ಬೇಕು ನಾವು ಯಾವಾಗಲೂ. ಲಿಫ್ಟ್ಗಳು ಸುಮಾರು ಜನ ಲಿಫ್ಟು ಯೂಸ್ ಮಾಡಿದ್ರೆ ಎಕ್ಸರ್ಸೈಸ್ ಅಂದ್ರೆ ಬೆಸ್ಟ್. ಲಿಫ್ಟಲ್ಲಿ ಹೋದ್ರೆ ಏನು ಎಕ್ಸರ್ಸೈಸ್ ಆಗುತ್ತೆ? ಏನೂ ಆಗಲ್ಲ. ಸೊ ಆದಷ್ಟು ನಾವು ಜಾಸ್ತಿ ಮೆಟ್ಟಲ್ಗಳನ್ನು ಹತ್ತಬೇಕು. ಮೆಟ್ಟಲ್ಗಳನ್ನ ನಮ್ಮ ಜೀವನದಲ್ಲೂ ಹತ್ತಬೇಕಾಗುತ್ತೆ. ಯಾರ್ಯಾರು ನಿಜವಾಗಿ ಮೆಟ್ಟಲನ್ನು ಹತ್ತಿ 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 ತುದಿಗೆ ಹೋಗ್ತಾರೆ ಅವರು ಜಾಸ್ತಿ ದಿನ ತುತ್ತ ತುದಿಯಲ್ಲಿ ಇರ್ತಾರೆ. ಯಾರು ಲಿಫ್ಟಲ್ಲಿ ಹೋಗ್ತಾರೆ ಬೇಗ ಹೋಗ್ತಾರೆ, ಕೆಳಗೆ ಬರ್ತಾರೆ. ಸೊ ಅದೇ, so it is a corollary. ಇದು ಹಾರ್ಟ್ ಡಿಸೀಸ್ಗೂ ಅದೇ ಡಿಸೀಸ್ಗೂ ಆಗುತ್ತೆ, ನಮ್ಮ ಲೈಫ್ ಇದಕ್ಕೂ ಆಗುತ್ತೆ. ಸೊ ಹೀಗಾಗಿ ಅದಕ್ಕೋಸ್ಕರ ಇವತ್ತು ಈ ಕಾಯಿಲೆ ಪ್ರಮಾಣ ತುಂಬ ಜಾಸ್ತಿ ಇರೋದ್ರಿಂದ ಮೂವತ್ತೈದು ವರ್ಷ ದಾಟಿದ ಗಂಡಸರು, ನಲವತ್ತೈದು ವರ್ಷ ದಾಟಿದ ಹೆಂಗಸರು ವಾರ್ಷಿಕವಾಗಿ ಒಂದು ಮೆಡಿಕಲ್ ಚೆಕಪ್ ಆ್ಯನಿವರ್ಸರಿಯನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯವಾದದ್ದು ಅಂತ ಅನಿಸುತ್ತೆ. ಸೊ ಅಂದರೆ ಈ ಹೃದಯದ ಹೃದಯ ಎಕ್ಸರ್ಸೈಸ್ ಬಹಳ ಮುಖ್ಯ. ಪ್ರತಿದಿನ ಪ್ರತಿದಿನ ನಾವು ಅಟ್ಲೀಸ್ಟ್ ಒಂದು ನಲವತ್ತೈದು ನಿಮಿಷ ಅಥವಾ ಒಂದು ನಡಿಬೇಕಾಗುತ್ತೆ. ಹತ್ತು ಸಾವಿರ ಸ್ಟೆಪ್ಸ್ ಅಂತ ಹೇಳ್ತೀವಿ, ನಡಿಬೇಕು. ಪ್ರತಿದಿನ ಇಲ್ಲದಿದ್ರೂ ವಾರಕ್ಕೆ ಐದು ದಿವಸ ಆದರೂ ನಡಿಬೇಕು. ಅದೇನು ಬೆಳಿಗ್ಗೆ ಹೊತ್ತೇ ನಡಿಬೇಕು ಅಂತ ಏನಿಲ್ಲ, ಸಂಜೆ ಹೊತ್ತು ನಡಿಬೋದು, ರಾತ್ರಿ ಹೊತ್ತು ನಡಿಬೋದು. ನಾನು ಎಷ್ಟೋ ಸರಿ ನಾವು ಮನೆಗೆ ಇವಾಗಂತೂ ಲಾಸ್ಟ್ ಒನ್ ಇಯರಿಂದ ಈ ಲೋಕಸಭಾ ಸದಸ್ಯರಾದ್ಮೇಲೆ ಸ್ವಲ್ಪ ಈಗ ನಾವು ಹೋಗಿ ಪಬ್ಲಿಕ್ ಪ್ಲೇಸಸ್ಸಲ್ಲಿ ನಡೆಯೋಕ್ಕಾಗಲ್ಲ. ಯಾಕೆಂದರೆ ನಡೆಯುವಾಗ ನಮ್ಮ ಜೊತೆ ಜನ ಸೇರ್ಕೊಂಡ್ಬಿಡ್ತಾರೆ. ಇವಾಗಂತೂ ಈ ಸೆಲ್ಫಿ ಅನ್ನೋದು ಬೇರೆ ಶುರು ಆಗ್ಬಿಟ್ಟಿದೆ. ಈಗ ಈ ಸೆಲ್ಫಿ ನೋಡಿ ಹೆಂಗಿದೆ ಅಂದರೆ, ಆ ಸೆಲ್ಫಿ ತಗೊಳ್ಳೋರು ಅವರು ಫೋಟೋಗ್ರಾಫ್ ದೊಡ್ಡದಾಗಿ ಬರುತ್ತೆ, ಬೇರೆಯವ್ರು ದೊಡ್ಡದಾಗಿ ಬರಲ್ಲ. ಸೊ ಅದಕ್ಕೆ ಸೆಲ್ಫಿ ತಗೊಳ್ಳೋರನ್ನ ಸೆಲ್ಫಿಶ್ ಅಂತ ಹೇಳ್ತೀವಿ ನಾವು. ಸೊ ಅದರಿಂದ ಸೊ that's fine. ಅದಕ್ಕೋಸ್ಕರ ನಾವು ಎಷ್ಟೋ ಸರಿ ಮನೆಗೆ ಬಂದಂಥ ಸಂದರ್ಭದಲ್ಲಿ ಆರು ಸಾವಿರ ಸ್ಟೆಪ್ಸ್ ಆಗಿದ್ರೆ ಮೇ ಬಿ ಹತ್ತು ಗಂಟೆ ಆಗಿರ್ಬೋದು, ರಾತ್ರಿ ಹನ್ನೊಂದು ಗಂಟೆ ಆಗಿರ್ಬೋದು. ಆ ಅಗೇನ್ ಹನ್ನೊಂದರಿಂದ ಹನ್ನೊಂದುವರೆ ಸ್ವಲ್ಪ ನಡೀತೀನಿ ನಾನು, ಹನ್ನೊಂದು ಮುಕ್ಕಾಲು ತನಕನೂ ನಡಿ ನಡಿಬೋದು. ಸೊ ಅಟ್ಲೀಸ್ಟ್ ಅದನ್ನು ಅಭ್ಯಾಸ ಮಾಡ್ಕೋಬೇಕು. ಯಾಕೆಂದರೆ ನೀವು ಪ್ರತಿದಿನ ಸುಮಾರು ಒಂದು ಗಂಟೆ ನಡೆದ್ರೆ ನಿಮ್ಮ ಆಯುಸ್ಸು ಸುಮಾರು ಹತ್ತರಿಂದ ಹನ್ನೆರಡು ವರ್ಷ ಜಾಸ್ತಿ ಆಗುತ್ತೆ. ಇದು ಬಹಳ ಇಂಪಾರ್ಟೆಂಟು. ಸೊ ಹಾಗಾಗಿ ಹೃದಯ ಕೂಡ ಅದೇ ಹೇಳುತ್ತೆ, ನೀನು ನನಗಾಗಿ ಒಂದು ತಾಸು ಚಲಿಸು, ನಾನು ನಿನಗಾಗಿ ನಿರಂತರವಾಗಿ ಮಿಡಿಯುತ್ತೇನೆ ಇಂತಿ ಹೃದಯ ಅಂತ. ಸೊ ಈ ವಾಕಿಂಗಲ್ಲಿ ನಾನು ಹೇಳಿದ್ದೀನಿ, ಅದೆಲ್ಲ ಗೊತ್ತಿದೆ ಅನ್ಸುತ್ತೆ ನಿಮಗೆಲ್ಲ. ನಾನು ಈ ಚುನಾವಣೆ ಸಂದರ್ಭದಲ್ಲಿ ಯಾವ ಮೂರು ಥರ ವಾಕಿಂಗ್ ಯಾವ ರೀತಿ ಅಂತ ಗೊತ್ತಿದೆ ಅನ್ಸುತ್ತೆ, ನಾನು ಸುಮ್ಮನೆ ರಿಪೀಟ್ ಮಾಡ್ತೀನಿ. ಸೊ ನೀವು ಡಾಕ್ಟ್ರ್ ಹೇಳೋದಕ್ಕೆ ಮೊದಲೇ ವಾಕಿಂಗ್ ಶುರು ಮಾಡಿದರೆ ಮಾರ್ನಿಂಗ್ ವಾಕ್ ಅಂತ ಹೇಳ್ತೇವೆ. ಡಾಕ್ಟ್ರು ಅಡ್ವೈಸ್ ಮಾಡಿದ ಮೇಲೆ ನಾವು ವಾಕಿಂಗ್ ಶುರು ಮಾಡಿದರೆ ವಾರ್ನಿಂಗ್ ವಾಕು. ಅಂದರೆ ನೀವು ಗಂಡ ಹೆಂಡತಿ ವಾಕಿಂಗ್ ಮಾಡಿದರೆ ಡಾರ್ಲಿಂಗ್ ವಾಕ್ ಅಂತ ಜೊತೆಯಲ್ಲಿ. ಸೊ ಯಾವುದಾದ್ರೂ ಸರಿ ವಾಕಿಂಗ್ ಮಾಡ್ತಾ ಇರಬೇಕು. ಸೊ ಕೊನೆಯದಾಗಿ ನಮ್ಮ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕಾದ್ರೆ ಐದು ಅಂಶಗಳನ್ನು ಆದಷ್ಟು ಕಡಿಮೆ ಇಟ್ಕೋಬೇಕಾಗುತ್ತೆ. ಒಂದು ಬ್ಲಡ್ ಪ್ರೆಷರು, ಇನ್ನೊಂದು ಬ್ಲಡ್ ಶುಗರು, ಇನ್ನೊಂದು ಬ್ಲಡ್ ಕೊಲೆಸ್ಟ್ರಾಲು, ನಾಲ್ಕನೇದು ಶರೀರದ ತೂಕ ಮತ್ತು ಸೊಂಟದ ಸುತ್ತಳತೆ, ಐದನೇದು ಅತಿ ಆಸೆ, ಅತಿ ಆಸೆ, ಅತಿ ಆಸೆ. ಸೊ ಇದು ಬಹಳ ಮುಖ್ಯವಾದದ್ದು. ಅಂದರೆ ನೀವು ಹೆಚ್ಚು ದಿನ ಬದುಕಬೇಕು ಅಂದರೆ ಒಳ್ಳೆ ಮಾತಾಡಬೇಕು, ಬಹಳ ಮುಖ್ಯವಾದದ್ದು. ಅದೇ ರೀತಿ ಆದಷ್ಟು ನಿಮ್ಮ ಎಷ್ಟು ಸಹಾಯ ಮಾಡಲಿಕ್ಕೆ ಹೆಚ್ಚು ಹೆಚ್ಚು ಜನರಿಗೆ ಸಹಾಯ ಮಾಡ್ತಾ ಹೋಗ್ಬೇಕು. ಹೆಚ್ಚು ಜನರಿಗೆ ಸಹಾಯ ಮಾಡ್ತಾ ಹೋದರೆ ನೀವು ಹೆಚ್ಚು ದಿನ ಬದುಕ್ಬೋದು. ಅಂದರೆ ನಾವು ಯಾವಾಗಲೂ ಅಷ್ಟೇ ಬೇರೆಯವರ ಬಗ್ಗೆ ಮಾತಾಡಬಾರ್ದು, ಬೇರೆಯವರ ಜೊತೆಯನ್ನು ಮಾತಾಡಬೇಕು. ಅಟ್ಲೀಸ್ಟ್ ಮೂರು ದಿವಸನಾದ್ರು ನಾವು ನಗಬೇಕು. ಮೂರು ದಿವಸ ನಾವು ನಗಬೇಕು, ಮೂರು ದಿವಸ ಒಳ್ಳೇದು ಮಾತಾಡಬೇಕು, ಮೂರು ದಿವಸ ವಾಕಿಂಗ್ ಮಾಡಬೇಕು. ಯಾವುದದು ಮೂರು ದಿವಸ? ಇವತ್ತು, ನಿನ್ನೆ, ನಾಳೆ. ಇವತ್ತು, ನಿನ್ನೆ, ನಾಳೆ. ಸೊ ಆ ರೀತಿ ನಗು ಅನ್ನೋದು ಬಹಳ ಮುಖ್ಯ ಆ್ಯಕ್ಚುಲಿ. ಇವತ್ತು ನೋಡ್ಬೋದು ನಾವು ಸುಮಾರು ಮದುವೆಗಳಿಗೆ ಹೋದ್ರೂ ಕೂಡ ಈ ಇವತ್ತೇನಾಗಿದೆ, ಆ ಹುಡುಗ ಹುಡುಗಿ ನಗದೇ ಇಲ್ಲ. ಯಾಕೆಂದರೆ ಇವತ್ತು ಮದುವೆ ಅದು ಮಹತ್ವನೇ ಒಂಥರ ಆಗೋಗಿದೆ ಏನೇನೋ. ಸೊ ಹೀಗಾಗಿ ನಗು ಅನ್ನೋದು it's A universal language. ನಿಮ್ಗೆ ಇಷ್ಟ ಇಲ್ಲದೆ ಇರ್ಬೋದು ಯಾರಾದರೂ, ಬಟ್ ನಿಮ್ಮ ಪಕ್ಕ ಬಂದು ಕೂತ್ಕೊಂಡ್ರೆ.